Chandana Vahiniya ಎಲ್ಲ ವೀಕ್ಷಕರಿಗೆ ನಮಸ್ತೆ. ಇಂದಿನ ಯೋಗ ಕಾರ್ಯಕ್ರಮದಲ್ಲಿ ಒತ್ತಡ ಮುಕ್ತ ಜೀವನಕ್ಕಾಗಿ ಸರಳವಾದ ಒಂದು ಉಸಿರಾಟದ ಪ್ರಕ್ರಿಯೆಯನ್ನ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿನ ಉಸಿರಾಟದ ಅಭ್ಯಾಸ ಏನಿದೆ ಅದನ್ನು ಮಾಡಬೇಕಾದ್ರೆ ನಿಮ್ಮ ಕೈಗಳನ್ನು ತೊಡೆಯ ಮೇಲೆ ಹೀಗೆ ಇಟ್ಕೋಬೇಕು. ಗುಡ್. ಈ ತರ ಸಡಿಲ ಮಾಡಿಕೊಂಡು ನಿಧಾನವಾಗಿ ಕಣ್ಣು ಮುಚ್ಚಬೇಕು. ಕಣ್ಣು ಮುಚ್ಚಿ ನಿಮ್ಮ ಉಸಿರನ್ನ ಗಮನಿಸಬೇಕು. ನೀವು ಉಸಿರಾಡ್ತಾ ಇಲ್ಲ, ಉಸಿರು ತಾನಾಗಿಯೇ ಒಳಗೆ ಹೋಗ್ತಾ ಇದೆ ಮತ್ತು ಉಸಿರು ತಾನಾಗಿಯೇ ಹೊರಗೆ ಬರ್ತಾ ಇದೆ. ಯಾವುದೇ ಭಾವನೆಗಳಿಗೆ ಪ್ರತಿಸ್ಪಂದನೆ ಮಾಡಬಾರ್ದು. ಮನಸ್ಸಲ್ಲಿ ಆಲೋಚನೆಗಳು ಬರ್ತಾ ಇರ್ತದೆ, ಮನಸ್ಸು ಹಿಂದೆ ಆಗಿದ್ರ ಬಗ್ಗೆ ಯೋಚನೆ ಮಾಡ್ತದೆ, ಮುಂದೆ ಏನಾಗತ್ತೆ ಅಂತ ಆತಂಕ ಪಡ್ತಾ ಇರ್ತದೆ. ಅದ್ರ ಪಾಟಿಗೆ ಅದಿರ್ಲಿ, ಅದನ್ನು ತಡೆಯಕ್ಕೆ ಹೋಗ್ಬಾರ್ದು. ನೀವು ಭಾವನೆಗಳನ್ನ ಎಷ್ಟು ತಡಿತೀರಿ ಅದು ನಿಮ್ಮ ಮೇಲೆ ಅದಕ್ಕಿಂತ ಹೆಚ್ಚಾದ ಆಘಾತಗಳನ್ನ, ಪ್ರತಿರೋಧವನ್ನ ಮಾಡುತ್ತೆ. ಆದ್ದರಿಂದ ಕೆಟ್ಟದು ಒಳ್ಳೆಯದು ಅಂತ ಭಾವನೆಗಳನ್ನ ನೀವು ನೋಡಬೇಡಿ. ಯಾವುದೇ ಭಾವನೆಗಳಿಗೆ ಪ್ರತಿಸ್ಪಂದನೆ ಮಾಡಬೇಡಿ. ನಿಮ್ಮ ಭಾವನೆ ಅದ್ರ ಪಾಟಿಗೆ ಬರಲಿ, ಅದ್ರ ಪಾಟಿಗೆ ಹೋಗ್ತಾ ಇರಲಿ, ಆದರೆ ನಿಮ್ಮ ಗಮನ ನಿಮ್ಮ ಉಸಿರಿನ ಮೇಲೆ ಇರಬೇಕು. ಉಸಿರು ತಾನಾಗಿಯೇ ಹೊರಗೆ ಹೋಗುತ್ತೆ, ಉಸಿರು ತಾನಾಗಿಯೇ ಒಳಗೆ ಹೋಗುತ್ತೆ. ಸುಮ್ಮನೆ ಉಸಿರನ್ನ ಗಮನಿಸಬೇಕು. ನೀವು ಉಸಿರನ್ನ ಹೀಗೆ ಗಮನಿಸ್ತಾ ಇರ್ಬೇಕಾದ್ರೆ ಮುಖ ಕೆಲವೊಮ್ಮೆ ಹೀಗೆ ಸುಕ್ಕುಗಟ್ಟತ್ತೆ, ಹುಬ್ಬು ಗಂಟು ಹಾಕತ್ತೆ. ಆಗ ನೀವು ಅದನ್ನ ಹುಬ್ಬನ್ನ ಹೀಗೆ ವಿಸ್ತಾರ ಮಾಡಬೇಕು, ಮುಖವನ್ನು ಅರಳಿಸ್ಬೇಕು, ನಿಮ್ಮ ಹಣೆಯನ್ನ ಹೀಗೆ ವಿಶ್ರಾಂತಗೊಳಿಸಬೇಕು, ಹಣೆಯನ್ನು ರಿಲ್ಯಾಕ್ಸ್ ಮಾಡಬೇಕು. ಹಾಗೆ ಮುಖದಲ್ಲಿ ಒಂದು ಚಿಕ್ಕ ಮಂದಹಾಸ ಇರಬೇಕು, ಬೇಜಾರಿರಬಾರ್ದು. ಹಾಗೆ ಹಾ ಚಿಕ್ಕ ಮಂದಹಾಸ ಇರಬೇಕು. ನಿಮ್ಮ ಉಸಿರನ್ನ ಅದು ಹೇಗಿದೆಯೋ ಅದು ಹಾಗೆಯೇ ಇರಲಿ, ಅದನ್ನ ಸುಮ್ಮನೆ ಗಮನಿಸಿ.
ಯಾವುದೇ ಭಾವನೆಗಳಿಗೆ ಪ್ರತಿಸ್ಪಂದನೆ ಮಾಡಬೇಡಿ. ಹೀಗೆ ಮಾಡ್ತಾ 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 ನಿಮ್ಮ ಮನಸ್ಸು ನಿಮ್ಮ ಸಹಜ ಸ್ಥಿತಿಗೆ, ಆನಂದದ ಸ್ಥಿತಿಗೆ ಬರುತ್ತೆ. ಮೊದಮೊದಲಿಗೆ ಇದನ್ನ ಮಾಡಬೇಕಾದ್ರೆ ನಿಮಗೆ ತುಂಬಾ ಕಿರಿಕಿರಿ ಆಗತ್ತೆ, ಮನಸ್ಸು ನಿಲ್ಲೋದಿಲ್ಲ, ಎದ್ದು ಬಿಡೋಣ ಎದ್ದು ಓಡೋಗೋಣ ಅಂತೆಲ್ಲ ಅನ್ಸುತ್ತೆ. ಅದು ಸಹಜ. ಇದನ್ನ ಮಾಡ್ತಾ ಮಾಡ್ತಾ ಮನಸ್ಸಿಗೆ ಶಕ್ತಿ ಬರ್ಲಿಕ್ಕೆ ಶುರುವಾಗತ್ತೆ. ನಿಮ್ಮ ಮನಸ್ಸು ನಿಧಾನವಾಗಿ ಹಗುರ ಆಗ್ಲಿಕ್ಕೆ ಶುರುವಾಗುತ್ತೆ. ಇಷ್ಟೇ ಮಾಡಬೇಕಾಗಿದ್ದು, ನೀವು ಏನನ್ನೂ ಮಾಡ್ತಾ ಇಲ್ಲ. ಉಸಿರು ತಾನಾಗಿಯೇ ಒಳಗೆ ಹೋಗ್ತಾ ಇದೆ, ಉಸಿರು ತಾನಾಗಿಯೇ ಹೊರಗೆ ಬರ್ತಾ ಇದೆ. ಕೇವಲ ನಿಮ್ಮ ಉಸಿರನ್ನ ಹೇಗಿದೆಯೋ ಹಾಗೆ ಗಮನಿಸ್ತೀರಿ. ನಿಮ್ಗೆ ರಾತ್ರಿ ನಿದ್ದೆ ಬರಲ್ಲ ಅಂತ ಆದ್ರೆ ನೀವು ಹಾಸಿಗೆಯಲ್ಲಿ ಮಲಗಿರ್ತೀರಲ್ಲ, ಕಣ್ಣು ಮುಚ್ಚಿ ಸುಮ್ಮನೆ ಉಸಿರನ್ನು ಗಮನಿಸ್ತಾ ಇರಿ. ಮೊಬೈಲ್ ನೋಡ್ತಾ ನಿದ್ದೆ ಬರಲ್ಲ. ನಿದ್ದೆ ಬರದೇ ಇರೋದಕ್ಕೆ ಇದು ಒಳ್ಳೆಯ ಉಪಾಯ. ಮಲ್ಕೊಂಡಿರ್ತೀರಿ, ನಿಮ್ಮ ಎರಡು ಕೈಗಳನ್ನ ಹೀಗೆ ಮೇಲ್ಮುಖವಾಗಿ ಮಾಡಿಕೊಂಡು, ಮಂದ ಬೆಳಕಿರ್ಬೇಕು, ತುಂಬಾ ಕತ್ತಲೆ ಇದ್ರೆ ಒಳ್ಳೆಯದು. ಇಲ್ಲ ಒಂದು ಪುಟ್ಟ ದೀಪವನ್ನ ನಿಮ್ಮ ಮಲಗುವ ಕೋಣೆಯ ದೂರದಲ್ಲಿ ಹೊತ್ತಿಸಿ ಇಟ್ಟು ನಿಮ್ಮ ಉಸಿರನ್ನ ಗಮನಿಸ್ತಾ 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 ಇದ್ರೆ ನಿಧಾನವಾಗಿ ನಿದ್ದೆ ಬಂದ್ಬಿಡುತ್ತೆ ನಿಮಗೆ. ಪ್ರಯೋಗ ಮಾಡಿ ನೋಡಿ. ಅತ್ಯಂತ ಉತ್ತಮವಾದ ಸರಳವಾದ ಒಂದು ಉಸಿರಾಟದ ಪದ್ಧತಿ. ಇದಾದ ಮೇಲೆ ಇದಕ್ಕಿಂತ ಸ್ವಲ್ಪ ಅಡ್ವಾನ್ಸ್ಡ್ ಪ್ರಾಕ್ಟೀಸ್ ಅಂತ ಏನ್ ಕರಿತೀವಿ, ಆ ಪ್ರಾಣಾಯಾಮವನ್ನ ಇವಾಗ ನಾನು ನಿಮ್ಗೆ ಮಾಡಿಸ್ತಾ ಇದ್ದೀನಿ. ಉಸಿರನ್ನ ಮೊದಲು ಎರಡು ಕೈಗಳನ್ನ ತೊಡೆಯ ಮೇಲೆ ಹೀಗೆ ಮಾಡ್ಕೋಬೇಕು. ನಿಮ್ಮ ಕೈಗಳು ನೋಡ್ಕೊಳ್ಳಿ, ಹಸ್ತ ಉಲ್ಟಾ ಆಗಿದೆ. ದೀರ್ಘವಾಗಿ ಉಸಿರು, ಒಂದು, ಎರಡು, ಮೂರು, ನಾಲ್ಕು. ಮನಸ್ಸಲ್ಲಿ ಕೌಂಟ್ ಮಾಡ್ತಾ ಉಸಿರನ್ನು ಹೊರಗಡೆ ಬಿಡಬೇಕು ನಿಧಾನವಾಗಿ.
ಉಸಿರನ್ನ ದೇಹದ ಹೊರಗಡೆ ಒಂದು, ಎರಡು, ಮೂರು, ನಾಲ್ಕು ದೇಹದ ಹೊರಗಡೆ ಕುಂಭಕವನ್ನ ಅಭ್ಯಾಸ ಮಾಡಬೇಕು. ಹಾಗೆ ಉಸಿರು ತಗೋಬೇಕಾದ್ರೆ ಒಂದು, ಎರಡು, ಮೂರು, ನಾಲ್ಕು ಉಸಿರನ್ನ ನಿಧಾನವಾಗಿ ತಗೋಬೇಕು. ದೇಹದ ಒಳಗಡೆ ನಾಲ್ಕು ಕೌಂಟ್ಗಳು, ಒಂದು, ಎರಡು, ಮೂರು, ನಾಲ್ಕು. ಹಾಗೆ ಉಸಿರನ್ನ ನಿಧಾನವಾಗಿ ಬಿಡಬೇಕು. ಏಕಂ, ದ್ವೇ, ತ್ರೀಣಿ, ಚತ್ವಾರಿ ಅಂತ ಉಸಿರನ್ನು ಹೊರಗಡೆ ಬಿಡಬೇಕು. ಮತ್ತೆ ಉಸಿರನ್ನ ದೇಹದ ಹೊರಗಡೆ ಹೋಲ್ಡ್ ಮಾಡಿ ಏಕಂ, ದ್ವೇ, ತ್ರೀಣಿ, ಚತ್ವಾರಿ. ಈಗ ಉಸಿರನ್ನ ನಿಧಾನವಾಗಿ ಪೂರಕ ತಗೊಳ್ಳಿ. ಒಂದು, ಎರಡು, ಮೂರು, ನಾಲ್ಕು. ಉಸಿರನ್ನ ಕುಂಭಕ. ಒಂದು, ಎರಡು, ಮೂರು, ನಾಲ್ಕು. ನಿಧಾನವಾಗಿ ಉಸಿರನ್ನ ಹೊರಗಡೆ ಬಿಡಬೇಕು. ಒಂದು, ಎರಡು, ಮೂರು, ನಾಲ್ಕು. ಹೀಗೆ ನೀವು ಮುಂದುವರಿಸಿ ಅಭ್ಯಾಸವನ್ನ. ಈ ಅಭ್ಯಾಸವನ್ನ ಮಾಡ್ತಾ ಇರ್ಬೇಕಾದ್ರೆ ಕೆಲವರಿಗೆ ಉಸಿರು ತಗೋಬೇಕಾದ್ರೆ ಕಷ್ಟ ಆಗುತ್ತೆ, ನಿಯಂತ್ರಣ ಇರೋದಿಲ್ಲ. ಕೆಲವರಿಗೆ ಉಸಿರನ್ನ ಬಿಡಬೇಕಾದ್ರೆ ನಿಯಂತ್ರಣ ಇರೋದಿಲ್ಲ. ಇನ್ನು ಕೆಲವರಿಗೆ ದೇಹದ ಒಳಗಡೆ ಉಸಿರನ್ನ ಇಟ್ಕೋಬೇಕಾದ್ರೆ ನಿಯಂತ್ರಣಕ್ಕೆ ಬರೋದಿಲ್ಲ ಉಸಿರು. ಇನ್ನು ಕೆಲವರಿಗೆ ದೇಹದ ಹೊರಗಡೆ ಉಸಿರನ್ನ ಏನು ಕುಂಭಕಾವಸ್ಥೆಯಲ್ಲಿ ಇರ್ತೀವಿ ಅದನ್ನ ಹೋಲ್ಡ್ ಮಾಡಲಿಕ್ಕೆ ಆಗೋದಿಲ್ಲ. ಕಾರಣ ಇಷ್ಟೇ, ಇದು ನಾವು ಉಸಿರಾಟವನ್ನ ಪ್ರತಿದಿನ ಸರಿಯಾಗಿ ಆಡದೇ ಇರೋದ್ರಿಂದ ನಮಗೆ ಈ ಪರಿಸ್ಥಿತಿ ಇವತ್ತು ಬಂದಿದೆ. ಇದನ್ನ ಮಾಡ್ತಾ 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 ಪ್ರತಿಯೊಬ್ಬರು ದೌರ್ಬಲ್ಯವನ್ನ ಏನು ನೋಡ್ತಾ ಇದ್ದೀವಿ ಈ ಉಸಿರಾಟದ ಅವಸ್ಥೆಯಲ್ಲಿ, ಅದು ಕ್ರಮೇಣ ಕಡಿಮೆಯಾಗಿ ನಿಮ್ಮ ಮನಸ್ಸು, ಉಸಿರು, ದೇಹ ಶಕ್ತಿಯುತವಾಗಿ, ಆರೋಗ್ಯವಾಗಿ, ಆನಂದವಾಗಿ ಇರುವಂತೆ ಈ ಒಂದು ಸರಳವಾದ ಪ್ರಾಣಾಯಾಮದ ಅಭ್ಯಾಸ ನಿಮಗೆ ಸಹಾಯ ಮಾಡುತ್ತೆ.
ಇದು ನೋಡ್ಲಿಕ್ಕೆ ತುಂಬಾ ಸರಳ ಅಂತ ಅನಿಸ್ಬೋದು, ಆದರೆ ಇದರ ಪರಿಣಾಮ ಮಾಡಿ ನೋಡಿ. ಮಾಡಿ ಐದು ನಿಮಿಷದಲ್ಲೇ ನಿಮ್ಮೆಲ್ಲ ಮನಸ್ಸಿನ ನೋವುಗಳು ದೂರ ಆಗತ್ತೆ, ಮನಸ್ಸು ಆನಂದವಾಗುತ್ತೆ, ಆರೋಗ್ಯವಾಗುತ್ತೆ, ಒಂದು ಪ್ರಶಾಂತತೆ ನಿಮ್ಮನ್ನ ಆವರಿಸುತ್ತೆ. ಮಾಡಿ ನೋಡಿ. ಇಷ್ಟೇ, ಇದನ್ನು ಮಾಡ್ತಾ ಇರಬೇಕು. ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಮಾಡಿ. ನಿಮಗೇನಾದರೂ ಆ ಶಾಸ್ತ್ರೀಯವಾದ ಸಂಗೀತಗಳು, ರಾಗಗಳು ನಿಮ್ಗೆ ಇಷ್ಟ, ಅಥವಾ ಮೆಡಿಟೇಷನ್ ಮ್ಯೂಸಿಕ್ಸ್ ಎಲ್ಲ ನಿಮಗೆ ಇತ್ತು ಅಂತಾದರೆ ಅದನ್ನು ನಿಧಾನವಾಗಿ ಹಾಕಿಕೊಂಡು ಕೇಳ್ತಾ ಇದನ್ನ ಮಾಡಿ. ಮಂದ ಬೆಳಕಲ್ಲಿ ಮಾಡಿ. ಬೆಳಗ್ಗೆ ಸೂರ್ಯ ಉದಯ ಮತ್ತು ಸಂಜೆ ಸೂರ್ಯ ಅಸ್ತದ ಸಮಯದಲ್ಲಿ ಮಲಗಲಿಕ್ಕೆ ಮುಂಚೆ ಇದು ಹೆಚ್ಚು ಪರಿಣಾಮಕಾರಿಯಾಗಿ ಸಹಾಯ ಮಾಡುತ್ತೆ. ನಿದ್ರೆ ಬರದೇ ಇದ್ದವರು ನಿದ್ರೆ ಮಾಡಲಿಕ್ಕೆ ಮುಂಚೆ ಇದನ್ನ ಮಾಡಿ ಮಲ್ಕೊಳ್ಳಿ, ಒಳ್ಳೆ ನಿದ್ರೆ ಬರುತ್ತೆ, ಕಣ್ತುಂಬ ನಿದ್ರೆ ಬರುತ್ತೆ, ಬೆಳಗ್ಗೆ ಮುಖ ಮನಸ್ಸು ಎರಡೂ ಕೂಡ ಆರೋಗ್ಯವಾಗಿರ್ತದೆ. ಎಷ್ಟು ಹೊತ್ತು ನಿಮಗೆ ಬೇಕೋ ಅಷ್ಟು ಹೊತ್ತು ಇದನ್ನ ಮಾಡಿ. ಕನಿಷ್ಠ ಪಕ್ಷ ಐದು ನಿಮಿಷವಾದರೂ ಒಂದು ನಿಮಿಷವಾದರೂ ಮಾಡಿ. ಇದರ ಪರಿಣಾಮ ನಿಮಗೆ ತಕ್ಷಣ ಗೊತ್ತಾಗುತ್ತೆ. ಇದನ್ನ ಮಾಡಿದ ಮೇಲೆ ನಿಧಾನವಾಗಿ ನಿಮ್ಮ ಮನಸ್ಸನ್ನ, ನಿಮ್ಮ ಉಸಿರನ್ನ, ನಿಮ್ಮ ದೇಹವನ್ನ ನೀವೇ ಗಮನಿಸಿಕೊಳ್ಬೇಕು. ನಿಮ್ಮ ಮನಸ್ಸಿಗೆ ಶಾಂತಿ, ಉಸಿರಿಗೆ ಶಾಂತಿ, ದೇಹಕ್ಕೆ ಶಾಂತಿ ಅಂತ ವಿಶ್ರಾಂತಗೊಳಿಸುವಂತೆ ನೀವೇ ನಿಮ್ಮ ಮನಸ್ಸಿಗೆ, ದೇಹಕ್ಕೆ, ಉಸಿರಿಗೆ ಆದೇಶವನ್ನು ಕೊಡಬೇಕು. ಶಾಂತಿ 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 ಅಂತ ನಿಧಾನವಾಗಿ ಎರಡು ಕೈಗಳನ್ನ ಹೀಗೆ ಉಜ್ಬೇಕು, ತಿಕ್ಕಬೇಕು. ತಿಕ್ಕಿದಾಗ ನಿಮ್ಮ ಎರಡು ಕೈಗಳ ನಡುವೆ ಒಂದು ಶಕ್ತಿಯ ಅನುಭವ ಆಗತ್ತೆ. ಅದನ್ನ ನಿಮ್ಮ ಕಣ್ಣ ಮೇಲೆ ಇಟ್ಟುಕೊಂಡು, ನಿಮ್ಮ ಮುಖದ ಮೇಲೆ ಇಟ್ಟುಕೊಂಡು ನಿಧಾನವಾಗಿ ನಿಮ್ಮ ಕೈಗಳನ್ನು ನೋಡ್ತಾ ಕಣ್ಣನ್ನ ಹೀಗೆ ಬಿಡಬೇಕು.
ನೋಡಿದ್ರಲ್ಲ ವೀಕ್ಷಕರೇ, ತುಂಬಾ ಸರಳವಾಗಿದೆ. ಇದನ್ನ ಯಾರು ಬೇಕಾದರೂ ಮಾಡ್ಬೋದು, ಎಲ್ಲಿ ಬೇಕಾದರೂ ಮಾಡ್ಬೋದು. ಗಾಡಿ ಓಡಿಸ್ತಾ ಮಾಡಬೇಡಿ ಅಷ್ಟೇ, ಅಡಿಗೆ ಮಾಡ್ತಾ ಮಾಡಬೇಡಿ ಅಷ್ಟೇ. ಒಂದ್ ಕಡೆ ಕೂತ್ಕೊಂಡು, ನಿಂತ್ಕೊಂಡು, ಮಲ್ಕೊಂಡು ಹೇಗ್ ಬೇಕಾದ್ರೆ ಇದನ್ನ ಮಾಡ್ಬೋದು. ಇದನ್ನ ಮಾಡಿ ಪ್ರತಿಯೊಬ್ಬರು ಆರೋಗ್ಯವಾಗಿ ಆನಂದವಾಗಿ ಬದುಕಿ. ಒಳ್ಳೆಯದಾಗಲಿ. ಧನ್ಯವಾದ.